ಭದ್ರಾವತಿ ಪ್ರಕರಣದಲ್ಲಿ ಈಗಾಗಲೇ ಕ್ರಮ ಆಗಿದೆ. 3 ಜನರ ಮೇಲೆ ಕೇಸ್ ಆಗಿದೆ, ಅವರನ್ನ ಬಂಧಿಸಲಾಗಿದೆ ಎಂದು ಸಚಿವ ಮಧುಬಂಗಾರಪ್ಪ ಹೇಳಿದರು. ಇನ್ನು ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ಕ್ರಮ ತೆಗೆದುಕೊಳ್ಳಲು ಯಾವುದೇ ಹಿಂದೇಟು ಹಾಕಲ್ಲ. ಎಸ್ಪಿ ಅವರಿಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದೇನೆ, ಅವರ ಕ್ರಮ ತೆಗೆದುಕೊಳ್ತಾರೆ. ಅಧಿಕಾರಿಗಳು ರಕ್ಷಣೆ ಮಾಡುವುದು ನಮ್ಮ ಕರ್ತವ್ಯ ಎಂದರು. ಇನ್ನು ಕಾನೂನಿನ ಪ್ರಕಾರ ಕ್ರಮ ತೆಗೆದುಕೊಳ್ಳುತ್ತೇವೆ, ತಪ್ಪಿತಸ್ಥರ ವಿರುದ್ಧ ಕ್ರಮ ಆಗುತ್ತದೆ. ಯಾವುದೇ ರಿಪಬ್ಲಿಕ್ ಇಲ್ಲ, ಆಗೋದಕ್ಕೂ ಬಿಡೋದಿಲ್ಲ. ಅಧಿಕಾರಿಗಳಿಗೆ ಫ್ರೀ ಹ್ಯಾಂಡ್ ಕೊಟ್ಟು ಕ್ರಮ ತೆಗೆದುಕೊಳ್ಳೋಕೆ ಜಿಲ್ಲೆಯ ಅಧಿಕಾರಿಗಳಿಗೆ ತಿಳಿಸಿದ್ದೇನೆ ಎಂದರು. ಇನ್ನು ಕಾನೂನು ಗೆಲ್ಲಬೇಕು ಅಷ್ಟೇ ಎಂದು ಕೂಡ ಹೇಳಿದರು.
ಮಾಡಬೇಕು, ಆ್ಯಕ್ಷನ್ ತೊಗೊಬೇಕು. ಅಧಿಕಾರಿಗಳು ಇನ್ವಾಲ್ವ್ ಇದ್ರೂ ಸೊ ಅವ್ರು ಏನು ತನಿಖೆ ಮಾಡ್ತಾರೆ, ಯಾವುದೇ ಥರದ ಏನು ಪಾರ್ಶಾಲಿಟಿ ನಡೆಯಲ್ಲ, ಅದೇನು ತನಿಖೆ ಆಗಬೇಕು ಅದಾಗ್ತದೆ. ಅದನ್ನು ಬೆಳಗ್ಗೆ ಕೂಡ ನೀವು ಆಗಲೇ ನಿಮ್ಮವ್ರು ಬಂದಿದ್ರೆ ಅಲ್ಲೆಲ್ಲ ಕೇಳಿದೆ, ಅದನ್ನು ಹೇಳಿದ್ದೀನಿ. ನಿನ್ನೆನೂ ಕೂಡ I think 3 ಜನರಿಗೆ ಅರೆಸ್ಟ್ ಮಾಡಿದ್ದಾರೆ. SP ಅವ್ರ ಹತ್ರ ರೆಗ್ಯುಲರ್ ಟಚಲ್ಲಿ ಇದ್ದೀನಿ.
ಸರ್, ರಮೇಶ್ ಅಂತ ವ್ಯಕ್ತಿ ಅಲ್ಲೇನೋ ಕಾಣಿಸ್ಕೊಂಡಿದ್ದ ವಿಡಿಯೋದಲ್ಲಿ, ಆತನೇ ಇನ್ನೂ ಬಂಧನ ಆಗಿಲ್ಲ. ಅಲ್ಲೇ ಐ ವಿಟ್ನೆಸ್ ಥರ ಇದ್ದನ್ನು ಕೂಡ
I think ಅವ್ನು ಫೋನ್ ಕೊಟ್ಟವನು, ನೀವು ಹೇಳೋದು ಫೋನ್ ಕೊಟ್ಟವನು.
ಫೋನ್ ಕೊಟ್ಟ.
ಒಟ್ಟು 3 ಜನರು ಅಂತ ಹೇಳಿ ನಾನು ಯಾರ್ಯಾರು ಡೀಟೇಲ್ಸ್ ಗೊತ್ತಾರೆ.
ಮೂರು ಜನದಲ್ಲಿ ಅವರು ಇಲ್ಲ, ಮೂರು ಜನದಲ್ಲಿ ರಮೇಶ್ ಇಲ್ಲ.
ಹಾಂ ಸರಿ, ಅದೇನಿದೆ, ನಾನು SP ಅವರಿಗೆ ಫುಲ್ ಫ್ರೀ ಹ್ಯಾಂಡ್ ಕೊಟ್ಟಿದ್ದೀನಿ. ಕಾನೂನುಬದ್ಧವಾಗಿ ಯಾರೇ ಆದ್ರೂ ಕೂಡ ಯಾವುದೇ ರಿಪಬ್ಲಿಕ್ಕು ಇಲ್ಲ, ಎಂಥದ್ದು ಇಲ್ಲ. ಅದನ್ನೇನು ಮಾಡಬೇಕು, ಆ್ಯಕ್ಷನ್ ತೊಗೊಬೇಕು. ಅಧಿಕಾರಿಗಳು ಇನ್ವಾಲ್ವ್ ಇದ್ರೂ ಅವ್ರ ಮೇಲೂ ಆ್ಯಕ್ಷನ್ ಇರ್ತದೆ.
ಅಂದರೆ ಸರ್, ಶಾಸಕರು ಮೊದಲನೇದೇ ಅವರೇ ಒಪ್ಕೊಂಡಿದ್ದಾರೆ ಸರ್, ಮಗ ಬೈದಿದ್ದು ತಪ್ಪಾಗಿದೆ, ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಬೋದಿತ್ತು
ಶಾರದಾ ಅಪ್ಪಾಜಿ
ಹಾಂ
ಅಂತ ಹೇಳಿ. ಬಟ್ ಮಗನ ಮೇಲೆ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ ಅಂತ.
ನೋಡಿ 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 ನೋಡಿ, ನಾನಲ್ಲ ಕ್ರಮ ತಗೊಳ್ಳೋನು, ಆದರೆ ನನ್ನ ಡ್ಯೂಟಿ ಏನು ಅಂದರೆ ಅಧಿಕಾರಿಗಳ ರಕ್ಷಣೆ ಮಾಡ್ತಕ್ಕಂಥದ್ದು ನನ್ನ ಜವಾಬ್ದಾರಿ ನಂಬರ್ 1. ಅದರಲ್ಲೂ ಒಬ್ಬರು ಹೆಣ್ಮಗಳು ಅಧಿಕಾರಿ, ಅವ್ರನ್ನ ರಕ್ಷಣೆ ಮಾಡೋದು ನಮ್ಮ ಸರ್ಕಾರದಾದ್ಯಂತ ನಂದು ಡ್ಯೂಟಿ ಆಗ್ತದೆ. ಅದನ್ನು ಒಂದು ಭಾಗ ಮಾಡೋದು. ಇನ್ನೊಂದು ತನಿಖೆ ಮಾಡಿ ಅವ್ರು ಏನೇನು ಯಾರ್ಯಾರ ಮೇಲೆ ತಪ್ಪಿಸ್ತಿದ್ದಾರೆ ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ಳೋದು ಕಾನೂನು ಮಾಡ್ತದೆ. ನೀವು ವರಿ ಮಾಡೋಕ್ಕೆ ಹೋಗಬೇಡಿ, ಅದನ್ನು ಮಾಡೇ ಮಾಡ್ತಾರೆ.
ಸರ್, CT ರವಿಯವರ ವಿಚಾರದಲ್ಲಿ ಕಾನೂನು ಅಷ್ಟು ಬೇಗ ಇದು ಮಾಡಿದಾಗ ಇಲ್ಲಿ ಯಾಕೆ ಆಗ್ತಿಲ್ಲ ಅನ್ನೋದೊಂದು ಬಿಜೆಪಿ ಅವರ ಆರೋಪ ಸರ್.
ಏನು?
CT ರವಿಯವರು ಮಾತಾಡಿದಾಗ ಅವಾಗ ತಕ್ಷಣ ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಮಾತಾಡಿದ್ರು
ಹಾಂ ನೋಡ್ರಿ ನೋಡ್ರಿ, ಒಂದು ನಿಮಿಷ, ಅಲ್ಲಿಗೆ ಇಲ್ಲಿಗೆ ಇಶ್ಯೂನ ನೆಂಟಸ್ಗೆ ತರಕ್ಕೆ ಹೋಗಬೇಡ.
ಅಲ್ಲ, ಬಿಜೆಪಿ ಅವರು ಆರೋಪ ಮಾಡಿದ್ರು.
ಅಲ್ಲ, ಒಂದು ನಿಮಿಷ, ಅದು ಯಾರಿದ್ದಾರೆ ಅವ್ರಿಗೆ ಕೇಳ್ತಾರೆ. ಈ ವಿಚಾರ ನಾವು ಕೇಳ್ತಾ ಇದ್ದೀರಾ, ಅದಕ್ಕೆ ನಾನು ಸೀಮಿತವಾಗಿ ಯಾರ್ಯಾರು ತಪ್ಪಿಸ್ತಾರಿದ್ದಾರೆ ಅವ್ರ ಮೇಲೆ ಆ್ಯಕ್ಷನ್ನ ಕಾನೂನುಬದ್ಧವಾಗಿ ತಗೊಳ್ತಾರೆ.
ಸರ್, ಅಷ್ಟೇ ಅಲ್ರಿ, ಶಾರದಾ ಅಪ್ಪಾಜಿಗೌಡರು ಹಿಂಗೆ ಹೇಳಿದ್ದಾರೆ, ಭದ್ರಾವತಿ 4 ಮಾಫಿಯಾ ನಡೀತಿದೆ, ಇಸ್ಪೀಟು ಅಲ್ಲ ಅದು ಹಾಗಲ್ಲ ಸರ್, ಭದ್ರಾವತಿ ವಿಷಯಕ್ಕೆ ಸಂಬಂಧಪಟ್ಟಂಗೆ ಅವರು ಆರೋಪಗಳು ಮಾಡಿದ್ದಾರೆ.
ಒಂದು ನಿಮಿಷ ನೋಡ್ರಿ, ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಬೇರೆಯವ್ರಿಗೆ ಉತ್ತರ ಕೊಡೋಕ್ಕಿಲ್ಲ ನಾನು. ಒಂದು ನಿಮಿಷ ಹೇಳ್ತೀನಿ ಕೇಳಿ, ಒಂದು ನಿಮಿಷ. ಭದ್ರಾವತಿ ಪ್ರಶ್ನೆ ಅಲ್ಲ, ನನ್ನ ಜಿಲ್ಲೆಯಲ್ಲಿ ಯಾವುದೇ ಥರದ ಈ ಥರ ಘಟನೆ ಆಗದೇ ಇರತಕ್ಕಂಥ ರೀತಿಯಲ್ಲಿ ಜವಾಬ್ದಾರಿಯನ್ನು ನಾನು ಹೊರಬೇಕಾಗತ್ತೆ. ನಾನು ಅದನ್ನು ತಗೊಂಡು ಅದನ್ನು ಏನು ಅಧಿಕಾರಿಗಳಿಗೆ ಫ್ರೀ ಹ್ಯಾಂಡ್ ಕೊಟ್ಟು ಇನ್ವೆಸ್ಟಿಗೇಷನ್ ಮಾಡಿ ಯಾರ್ಯಾರ ಮೇಲೆ ಆ್ಯಕ್ಷನ್ ತಗೋಬೇಕು ಅವ್ರ ಮೇಲೆ ತಗೊಳ್ತಾರೆ.
ಅಲ್ಲ, ಅವ್ರು ಹೇಳಿರೋದು 4 ಮಾಫಿಯಾಗಳು ನಡೀತಿದೆ, ಇಸ್ಪೀಟು, ಓಸಿ, ಮರಳು ಈ ಥರ ಇದು ಕಂಟ್ರೋಲಿಗೆ ಬರ್ತಾ.
ಅಲ್ಲಲ್ಲ, ನಾನು ಹೇಳ್ತಾ ಇದ್ದೇನೆ, ಮಂಜುನಾಥ್ ಅವ್ರ ಮನೆಗೆ ಹೋದೆ, ಹೋಗಿ ಭೇಟಿ ಮಾಡಿ ಪಾಪ ಮನಸ್ಸಿಗೆ ನೋವಾಗ್ತದೆ. ನನಗನ್ಸುತ್ತೆ ಇಂಥ ದೇಶದ ಒಬ್ಬ ಯೋಧ ಕಳ್ಕೊಂಡಾಗ ಒಂದೊಂದು ಫ್ಯಾಮಿಲಿಯಲ್ಲೂ ಒಬ್ರನ್ನ ಕಳ್ಕೊಂಡಾಗ, ಬರೀ ಅವ್ರ ಕುಟುಂಬಕ್ಕಲ್ಲ, ಯಾಕೆಂದರೆ ಅವರು ದೇಶ ಕಾಯೋನು ಅವನು, ಅಂದರೆ ಎಲ್ಲ ಮನೆಯೂ ಕಾಯ್ತಕ್ಕಂಥ ಒಬ್ಬ ಯೋಧ.
ಮನ್ಸಿಗೆ ನೋವು, ಪಾಪ ಹೆಣ್ಮಗಳು ಆಸಾಮ್ದವರು, ಕಷ್ಟ ನೋಡೋಕ್ಕೆ ಭಾಳ ತೊಂದರೆ ಆಗುತ್ತೆ. ಅಲ್ಲಿ ಕೆಲವು ಬೇಡಿಕೆಗಳನ್ನು ಗ್ರಾಮಸ್ಥರು ಮತ್ತು ಅವ್ರು ಓದಿರ್ತಕ್ಕಂಥ ಶಾಲೆ ಅದನ್ನು ಕೂಡ ಕೆಲವು ಬೇಡಿಕೆಗಳಿಟ್ಟಿದ್ದಾರೆ. ನಾನಾಗಲೇ ಅವ್ರಿಗೆ ಹೇಳಿದ್ದೀನಿ, ಶಾಲೆದು ನಾನೇ ಇಮ್ಮಿಡಿಯೇಟಾಗಿ ಈಗ ಅವ್ರ ಹೆಸರಲ್ಲಿ ಓದಿರ್ತಕ್ಕಂಥ ಶಾಲೆ ಅಭಿವೃದ್ಧಿಯನ್ನು ಆದಷ್ಟು ಬೇಗ ಮಾಡಿಕೊಡೋ ಅವರೆಲ್ಲ ಕೊಟ್ಟಿದ್ದಾರೆ.